ಹದದ ಅಡಿಕೆಗೆ ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಸೊ ಆ ದೃಷ್ಟಿಕೋನದಲ್ಲಿ.
Shivamogga Dasara ಎರಡು ಸಾವಿರದ ಇಪ್ಪತ್ನಾಲ್ಕು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯೋಜಿಸಲಾಗಿರುವ ನಮ್ಮೂರ ನಾಡಹಬ್ಬ ಶಿವಮೊಗ್ಗ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸರ್ವರಿಗೂ ಆತ್ಮೀಯ ಸ್ವಾಗತ. ಒಂಬತ್ತು ದಿನಗಳ ಕಾಲ ನಡೆಯಲಿರುವ ಯಕ್ಷ ದಸರಾ, ಮಹಿಳಾ ದಸರಾ, ದಸರಾ ಚಲನಚಿತ್ರೋತ್ಸವ, ಪತ್ರಕರ್ತರ ದಸರಾ, ಮಕ್ಕಳ ದಸರಾ, ಯೋಗ ದಸರಾ, ರೈತ ದಸರಾ, ರಂಗ ದಸರಾ, ಯುವ ದಸರಾ, ಗಮಕ ದಸರಾ, ಪರಿಸರ ದಸರಾ, ಆಹಾರ ದಸರಾ, ಕಲಾ ದಸರಾ, ಜ್ಞಾನ ದಸರಾ, ಸಾಂಸ್ಕೃತಿಕ ದಸರಾ, ಅಲಂಕಾರ ದಸರಾ ಹಾಗೂ ಪೌರ ಕಾರ್ಮಿಕ ದಸರಾ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಕ್ಟೋಬರ್ ಹನ್ನೆರಡರಂದು ಅಲ್ಲಮ ಪ್ರಭು ಮೈದಾನದಲ್ಲಿ ನಡೆಯಲಿರುವ ವಿಜಯದಶಮಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಶಿವಮೊಗ್ಗ. ಮಲೆನಾಡಿನ
ಎಸ್ ಜಿ ಎಂ ಸಂಸ್ಥೆಯ ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸ್ ಜೊತೆಲಿ, ಅವರು ಕಲ್ತ್ ಬಂದಂತ ಹಾದಿ ಜೊತೆಲಿ, ಅವರ ಲೆವರೇಜಿಂಗ್ ನೇಚರಿಂದ ಮತ್ತು ರೈತರ ರೈತರು ಏನು ಇನ್ಪುಟ್ ಕೊಟ್ಟಿದ್ದಾರೆ ಅವೆಲ್ಲದನ್ನು ಉಪಯೋಗಿಸಿ, ಲೇಟೆಸ್ಟ್ ಟೆಕ್ನಾಲಜಿನ ಅಡ್ವೈ ಅಡಾಪ್ಟ್ ಮಾಡಿಕೊಂಡು ನಾವೀಗ ಹೊಸ ಎಕ್ವಿಪ್ಮೆಂಟ್ಗಳನ್ನ ಇವತ್ತು ಲಾಂಚ್ ಮಾಡಿದ್ದಾರೆ ಎಸ್ ಜಿ ಎಂ ಸಂಸ್ಥೆಯವರು. ಲಾಂಚ್ ಆಗಿರೋ ಪ್ರಾಡಕ್ಟ್ಗಳು ಡಿಫ್ರೆಂಟ್ ವೆರೈಟೀಸ್ ಇದೆ. ಎಲ್ಲ ಐಟಮ್ಸ್ಗಳಲ್ಲೂ ಸಿಸ್ಟಮ್ ಲೆವೆಲ್ ಇಂದ ಹಿಡಿದು ಕಾಂಪೊನೆಂಟ್ ಲೆವೆಲ್ ವರೆಗೂ ಪೇಟೆಂಟ್ಸ್ಗಳು ಫೈಲ್ ಆಗಿದೆ. ಕೆಲವುದು ಕೆಲವುದು ಫೈಲ್ ಅಂಡರ್ ಪ್ರೋಗ್ರೆಸ್ ಅಲ್ಲಿ ಇದೆ. ಹಲವಾರು ಪೇಟೆಂಟ್ಸ್ಗಳಿದೆ. ಕಾಂಪೊನೆಂಟ್ ನ ಇಂಪ್ರೂವೈಸ್ ಆಗಿರೋ ಪ್ರಾಡಕ್ಟ್ ಮೇಲೂ ಪೇಟೆಂಟ್ಸ್ ಗ್ರಾಂಟ್ ಆಗಿದೆ. ಸೊ ಇದು ಒನ್ ಆಫ್ the ನಮ್ಗೆ ಭಾರಿ ಖುಷಿಯಾದ ವಿಚಾರ. ನಾವು ಪೇಟೆಂಟ್ ಮಾಡಿರೋ ಉದ್ದೇಶ ಎರಡು ಉದ್ದೇಶ. ಈ ಪ್ರಾಡಕ್ಟ್ ನಾವು ಲಾಂಚ್ ಮಾಡೋದಕ್ಕೆ ಎಸ್ ಜಿ ಎಂ ಸಂಸ್ಥೆಯವರು ಟೆಕ್ನಿಕಲ್ ಟೀಮ್ ಆಗ್ಲಿ, ಮಾರ್ಕೆಟಿಂಗ್ ಟೀಮ್ ಆಗ್ಲಿ, ಮತ್ತೆ ಜನಗಳ ಜೊತೆ ಡೇಟಾ ಕಲೆಕ್ಷನ್ ಎಲ್ಲದೂ ನಾವು ಆ, ತೂಗೋದಾದ್ರೆ ಹೆಚ್ಚು ಕಮ್ಮಿ ಹತ್ತು ತಿಂಗಳ ಮೇಲೆ ಎಫರ್ಟ್ ಹಾಕಿದ್ದಾರೆ. ಈ ಹತ್ತು ತಿಂಗಳು ಎಫರ್ಟು ಮತ್ತೆ ಹದಿನೈದು ವರ್ಷದ ಹಳೆ ಅನುಭವ ಎಲ್ಲದನ್ನು ಸೇರ್ಪಟ್ಟು ಮಾಡಿರೋ ಎಫರ್ಟ್ನ ಈ ಪೇಟೆಂಟ್ ಅಲ್ಲಿ ಲಾಕ್ ಮಾಡಿದೀವಿ. ಜೊತೆಲಿ ಈಗ ನಾವು ಸಾಧಾರಣವಾಗಿ ನಾವೆಲ್ಲ ಈಗ ರೀಸೆಂಟ್ ಡೇಸ್ ಅಲ್ಲಿ ಏನ್ ನೋಡ್ತಾ ಇದೀವಿ ಅಂದ್ರೆ, ಯಾವುದೋ ಒಂದು ಒಳ್ಳೆ ಪ್ರಾಡಕ್ಟ್ ಮಾರ್ಕೆಟ್ ಅಲ್ಲಿ ಬಂತು ಅಂದ ತಕ್ಷಣ ಕಾಪಿ ಆಗೋ ಸಂಖ್ಯೆ ತುಂಬಾ ಹೆಚ್ಚಿದೆ. ಕಾಪಿ ಆದಾಗ ಸರಿಯಾಗಿ ಅದು ಕಾಪಿ ಆಗಿಲ್ಲ, ಅರ್ಧಂಬರ್ಧ ಕಾಪಿ ಮತ್ತೆ ಟೆಕ್ನಿಕಲ್ ಪೂರ್ತಿ ಪಾಯಿಂಟ್ಸ್ಗಳು. ಯಾಕೆಂದ್ರೆ ನಾವು ಹತ್ತು ತಿಂಗಳು ಒಂದು ಪ್ರಾಡಕ್ಟ್ ನ ಟೆಸ್ಟ್ ಮಾಡಿದೀವಿ. ತುಂಬಾ ಕಡೆ ಲಾಂಚ್ ಮಾಡೋಕ್ಕೂ ಮುಂಚೆ ಆ, ಜನಗಳ ಹತ್ರ ಕೊಟ್ಟು ಅಲ್ಲೂ ಟೆಸ್ಟಿಂಗ್ ಎಲ್ಲ ಆಗಿದೆ. ಸೊ ಅದರಿಂದ ಬಂದಿರೋ ಇನ್ಪುಟ್ ಅಲ್ಲಿ ಮಾಡಿಫೈ ಎಲ್ಲ ಆಗಿದೆ. ಅಂತ ಪ್ರಾಡಕ್ಟ್ ನ ಯಾರೋ ಒಬ್ರು ಕಾಪಿ ಮಾಡ್ಬಿಟ್ಟು ಮಾಡಿದಾಗ, ರೈತರಿಗೆ ಗೊತ್ತಾಗದಂಗೆ ರೈತರುಗಳ ಆ ಪ್ರಾಡಕ್ಟ್ ನ ತಗೊಂಡಾಗ ಅವರು ಸ್ವಲ್ಪ ದಿನದಲ್ಲೇ ಅದರಿಂದ ಪ್ರಾಬ್ಲಮ್ಸ್ ನ ಮತ್ತೆ ಅನುಭವಿಸ್ತಾರೆ. ಈ ಪ್ರಾಡಕ್ಟ್ ಇಂಪ್ರೂವೈಸ್ ಆಗಿರೋ ಪ್ರಾಡಕ್ಟ್ ಮಾಡಿರೋ ಉದ್ದೇಶನೇ ರೈತರು ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡೋದಕ್ಕೆ. ಸೊ ಸರಿಯಾದ ಪ್ರಾಡಕ್ಟ್ ತಗೊಂಡಿಲ್ಲ ಅಂದಾಗ ರೈತರು ಇನ್ನೂ ಪ್ರಾಬ್ಲಮ್ ಅನುಭವಿಸ್ತಾರೆ. ಸೊ ಇದೆಲ್ಲ ಆ, ಕಾರಣಕ್ಕೋಸ್ಕರ ಪ್ರತಿ ಒಂದು ಅಪ್ಡೇಟೆಡ್ ಕಾಂಪೊನೆಂಟ್ ಆಗ್ಲಿ, ನ್ಯೂ ಕಾಂಪೊನೆಂಟ್ ಆಗ್ಲಿ, ಜೊತೆಲಿ ಈ ಕಾಂಪೊನೆಂಟ್ ಯೂಸ್ ಮಾಡಿರೋ full systematic layout format, machine ಇರ್ಬೋದು, ಬಿಟ್ರೆ ಮೊಬೈಲ್ ಅರೇಕಾ ಮಿಲ್, ಬಿಟ್ರೆ ಸ್ಟ್ಯಾಂಡರ್ಡ್ ಮಿಲ್, ಕಂಪ್ಲೀಟ್ ಲೇಔಟ್ಗೆ ನಾವೀಗ ಪೇಟೆಂಟ್ ಫೈಲ್ ಮಾಡಿದೀವಿ. ನಮ್ಗೆ ತುಂಬಾ ಪ್ರೌಡ್ ಫೀಲಿಂಗ್ ಆಗ್ತಾ ಇದೆ. ಈ ವಿಷಯನ ನಿಮ್ ಜೊತೆ ನಾವು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀವಿ. ಯಾರೇ ಕಾಪಿ ಮಾಡೋದಾದ್ರೂ ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ. ಹೊಸ ಪ್ರಾಡಕ್ಟ್ ನ ಮಾರ್ಕೆಟಿಗೆ ತಗೊಂಡ್ ಬರೋದು very good, very healthy competition, but copy ಮಾಡ್ಬಿಟ್ಟು ಪ್ರಾಡಕ್ಟ್ ನ ತಂದು ತರೋದು it's not so good. ಇದನ್ನ ಅವಾಯ್ಡ್ ಮಾಡೋದಕ್ಕೆ ನಾವು ಪೇಟೆಂಟ್ ನಾರ್ಮ್ಸ್ ಇಂದ ಮುಂದಿನ ದಿನಗಳಲ್ಲಿ we will we are planning to control the things accordingly.